ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಪರಿಷತ್ನಲ್ಲಿ ct ravi ಗಲಾಟೆ ವಿಚಾರ ಮಧ್ಯಾಹ್ನ ಮೂರಕ್ಕೆ ಸಿಐಡಿ ವಿಚಾರಣೆಗೆ ct ravi ಹಾಜರಾಗ್ತಾರೆ. ಸಿಟಿ ರವಿಗೆ ನೋಟಿಸ್ ನೀಡಿರುವ ಹಿನ್ನೆಲೆ ವಿಚಾರಣೆಗೆ ಹಾಜರಾಗ್ತಾರೆ. ಪರಿಷತ್ನಲ್ಲಿ ct ravi ಗಲಾಟೆ ವಿಚಾರ ct ravi ಎಸ್ ಮಾತಾಡಿದ್ದಾರೆ.
ಸಭಾಪತಿಗಳು ಪೊಲೀಸ್ ಇಲಾಖೆಗೆ ತನಿಖೆ ನಡೆಸೋದಕ್ಕೆ ಅಂತ ಕೆಲವು ಪ್ರಕರಣಗಳನ್ನು ಕೊಟ್ಟಿದ್ರು. ಯಾವ ಪ್ರಕರಣ ಅಂದ್ರೆ, ನಮ್ಮ ಅರುಣ್ ಅವರು ಮತ್ತು ಸಂಕನೂರವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ, ಕಿಶೋರ್ ಕುಮಾರ್ ಅವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಅವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಸಭಾಪತಿಗಳು ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ನೋಟಿಸ್ ಬಂದಿದೆ. ಇವತ್ತು ಹೋಗ್ತಾ ಇದ್ದೀವಿ, ವಿಚಾರಣೆಗೆ ಹೋಗ್ತೀವಿ. ನಾನು ಊರಲ್ಲಿ ಇಲ್ಲದೆ ಇದ್ದಾಗ ಒಮ್ಮೆ ನೋಟಿಸ್ ಬಂದಿತ್ತು, ಅವರಿಗೆ ಫೋನ್ನಲ್ಲಿ ನಾನು ಮಾತಾಡಿದ್ದೆ, ನಾನು ಊರಲ್ಲಿಲ್ಲ ಅಂತ. ವಿಚಾರಣೆಗೆ ಹೋಗ್ತೀವಿ, ಸತ್ಯ ಏನಿದೆ ಅದನ್ನು ಹೇಳ್ತೀವಿ. ನಾನು ಕೊಟ್ಟ ದೂರು ಇದುವರೆಗೂ ಎಫ್ ಐ ಆರ್ ರಿಜಿಸ್ಟರ್ ಆಗಿಲ್ಲ. ನಾನು ಕೊಟ್ಟ ದೂರು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಜಿ ಪಿ I ಜಿಗೆ ನನ್ನ ದೂರಿಗೆ ಸಂಬಂಧಪಟ್ಟಂತೆ, ಅದಲ್ಲದೆ
ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಪರಿಷತ್ನಲ್ಲಿ ct ravi ಗಲಾಟೆ ವಿಚಾರ ಮಧ್ಯಾಹ್ನ ಮೂರಕ್ಕೆ ಸಿಐಡಿ ವಿಚಾರಣೆಗೆ ct ravi ಹಾಜರಾಗ್ತಾರೆ. ಸಿಟಿ ರವಿಗೆ ನೋಟಿಸ್ ನೀಡಿರುವ ಹಿನ್ನೆಲೆ ವಿಚಾರಣೆಗೆ ಹಾಜರಾಗ್ತಾರೆ. ಪರಿಷತ್ನಲ್ಲಿ ct ravi ಗಲಾಟೆ ವಿಚಾರ ct ravi ಎಸ್ ಮಾತಾಡಿದ್ದಾರೆ.
ಸಭಾಪತಿಗಳು ಪೊಲೀಸ್ ಇಲಾಖೆಗೆ ತನಿಖೆ ನಡೆಸೋದಕ್ಕೆ ಅಂತ ಕೆಲವು ಪ್ರಕರಣಗಳನ್ನು ಕೊಟ್ಟಿದ್ರು. ಯಾವ ಪ್ರಕರಣ ಅಂದ್ರೆ, ನಮ್ಮ ಅರುಣ್ ಅವರು ಮತ್ತು ಸಂಕನೂರವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ, ಕಿಶೋರ್ ಕುಮಾರ್ ಅವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಅವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಸಭಾಪತಿಗಳು ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ನೋಟಿಸ್ ಬಂದಿದೆ. ಇವತ್ತು ಹೋಗ್ತಾ ಇದ್ದೀವಿ, ವಿಚಾರಣೆಗೆ ಹೋಗ್ತೀವಿ. ನಾನು ಊರಲ್ಲಿ ಇಲ್ಲದೆ ಇದ್ದಾಗ ಒಮ್ಮೆ ನೋಟಿಸ್ ಬಂದಿತ್ತು, ಅವರಿಗೆ ಫೋನ್ನಲ್ಲಿ ನಾನು ಮಾತಾಡಿದ್ದೆ, ನಾನು ಊರಲ್ಲಿಲ್ಲ ಅಂತ. ವಿಚಾರಣೆಗೆ ಹೋಗ್ತೀವಿ, ಸತ್ಯ ಏನಿದೆ ಅದನ್ನು ಹೇಳ್ತೀವಿ. ನಾನು ಕೊಟ್ಟ ದೂರು ಇದುವರೆಗೂ ಎಫ್ ಐ ಆರ್ ರಿಜಿಸ್ಟರ್ ಆಗಿಲ್ಲ. ನಾನು ಕೊಟ್ಟ ದೂರು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಜಿ ಪಿ I ಜಿಗೆ ನನ್ನ ದೂರಿಗೆ ಸಂಬಂಧಪಟ್ಟಂತೆ, ಅದಲ್ಲದೆ
ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಪರಿಷತ್ನಲ್ಲಿ ct ravi ಗಲಾಟೆ ವಿಚಾರ ಮಧ್ಯಾಹ್ನ ಮೂರಕ್ಕೆ ಸಿಐಡಿ ವಿಚಾರಣೆಗೆ ct ravi ಹಾಜರಾಗ್ತಾರೆ. ಸಿಟಿ ರವಿಗೆ ನೋಟಿಸ್ ನೀಡಿರುವ ಹಿನ್ನೆಲೆ ವಿಚಾರಣೆಗೆ ಹಾಜರಾಗ್ತಾರೆ. ಪರಿಷತ್ನಲ್ಲಿ ct ravi ಗಲಾಟೆ ವಿಚಾರ ct Ravi S ಮಾತಾಡಿದ್ದಾರೆ.
ಸಭಾಪತಿಗಳು ಪೊಲೀಸ್ ಇಲಾಖೆಗೆ ತನಿಖೆ ನಡೆಸೋದಕ್ಕೆ ಅಂತ ಕೆಲವು ಪ್ರಕರಣಗಳನ್ನು ಕೊಟ್ಟಿದ್ರು. ಯಾವ ಪ್ರಕರಣ ಅಂದ್ರೆ, ನಮ್ಮ ಅರುಣ್ ಅವರು ಮತ್ತು ಸಂಕನೂರವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ, ಕಿಶೋರ್ ಕುಮಾರ್ ಅವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಅವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಸಭಾಪತಿಗಳು ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ನೋಟಿಸ್ ಬಂದಿದೆ. ಇವತ್ತು ಹೋಗ್ತಾ ಇದ್ದೀವಿ, ವಿಚಾರಣೆಗೆ ಹೋಗ್ತೀವಿ. ನಾನು ಊರಲ್ಲಿ ಇಲ್ಲದೆ ಇದ್ದಾಗ ಒಮ್ಮೆ ನೋಟಿಸ್ ಬಂದಿತ್ತು, ಅವರಿಗೆ ಫೋನ್ನಲ್ಲಿ ನಾನು ಮಾತಾಡಿದ್ದೆ, ನಾನು ಊರಲ್ಲಿಲ್ಲ ಅಂತ. ವಿಚಾರಣೆಗೆ ಹೋಗ್ತೀವಿ, ಸತ್ಯ ಏನಿದೆ ಅದನ್ನು ಹೇಳ್ತೀವಿ. ನಾನು ಕೊಟ್ಟ ದೂರು ಇದುವರೆಗೂ ಎಫ್ ಐ ಆರ್ ರಿಜಿಸ್ಟರ್ ಆಗಿಲ್ಲ. ನಾನು ಕೊಟ್ಟ ದೂರು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಜಿ ಪಿ I ಜಿಗೆ ನನ್ನ ದೂರಿಗೆ ಸಂಬಂಧಪಟ್ಟಂತೆ, ಅದಲ್ಲದೆ
ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಪರಿಷತ್ನಲ್ಲಿ ಸಿ ಟಿ ರವಿ ಗಲಾಟೆ ವಿಚಾರ ಮಧ್ಯಾಹ್ನ ಮೂರಕ್ಕೆ ಸಿಐಡಿ ವಿಚಾರಣೆಗೆ ಸಿ ಟಿ ರವಿ ಹಾಜರಾಗ್ತಾರೆ. ಸಿ ಟಿ ರವಿಗೆ ನೋಟಿಸ್ ನೀಡಿರುವ ಹಿನ್ನೆಲೆ ವಿಚಾರಣೆಗೆ ಹಾಜರಾಗ್ತಾರೆ. ಪರಿಷತ್ನಲ್ಲಿ ಸಿ ಟಿ ರವಿ ಗಲಾಟೆ ವಿಚಾರ ct Ravi ಎಸ್ ಮಾತಾಡಿದ್ದಾರೆ.
ಸಭಾಪತಿಗಳು ಪೊಲೀಸ್ ಇಲಾಖೆಗೆ ತನಿಖೆ ನಡೆಸೋದಕ್ಕೆ ಅಂತ ಕೆಲವು ಪ್ರಕರಣಗಳನ್ನು ಕೊಟ್ಟಿದ್ರು. ಯಾವ ಪ್ರಕರಣ ಅಂದ್ರೆ, ನಮ್ಮ ಅರುಣ್ ಅವರು ಮತ್ತು ಸಂಕನೂರವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ, ಕಿಶೋರ್ ಕುಮಾರ್ ಅವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಅವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಸಭಾಪತಿಗಳು ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ನೋಟಿಸ್ ಬಂದಿದೆ. ಇವತ್ತು ಹೋಗ್ತಾ ಇದ್ದೀವಿ, ವಿಚಾರಣೆಗೆ ಹೋಗ್ತೀವಿ. ನಾನು ಊರಲ್ಲಿ ಇಲ್ಲದೆ ಇದ್ದಾಗ ಒಮ್ಮೆ ನೋಟಿಸ್ ಬಂದಿತ್ತು, ಅವರಿಗೆ ಫೋನ್ನಲ್ಲಿ ನಾನು ಮಾತಾಡಿದ್ದೆ, ನಾನು ಊರಲ್ಲಿಲ್ಲ ಅಂತ. ವಿಚಾರಣೆಗೆ ಹೋಗ್ತೀವಿ, ಸತ್ಯ ಏನಿದೆ ಅದನ್ನು ಹೇಳ್ತೀವಿ. ನಾನು ಕೊಟ್ಟ ದೂರು ಇದುವರೆಗೂ ಎಫ್ ಐ ಆರ್ ರಿಜಿಸ್ಟರ್ ಆಗಿಲ್ಲ. ನಾನು ಕೊಟ್ಟ ದೂರು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಜಿ ಪಿ I ಜಿಗೆ ನನ್ನ ದೂರಿಗೆ ಸಂಬಂಧಪಟ್ಟಂತೆ, ಅದಲ್ಲದೆ
ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಪರಿಷತ್ನಲ್ಲಿ ಸಿ ಟಿ ರವಿ ಗಲಾಟೆ ವಿಚಾರ ಮಧ್ಯಾಹ್ನ ಮೂರಕ್ಕೆ ಸಿಐಡಿ ವಿಚಾರಣೆಗೆ ಸಿ ಟಿ ರವಿ ಹಾಜರಾಗ್ತಾರೆ. ಸಿ ಟಿ ರವಿಗೆ ನೋಟಿಸ್ ನೀಡಿರುವ ಹಿನ್ನೆಲೆ ವಿಚಾರಣೆಗೆ ಹಾಜರಾಗ್ತಾರೆ. ಪರಿಷತ್ನಲ್ಲಿ ಸಿ ಟಿ ರವಿ ಗಲಾಟೆ ವಿಚಾರ ct Ravi ಎಸ್ ಮಾತಾಡಿದ್ದಾರೆ.
ಸಭಾಪತಿಗಳು ಪೊಲೀಸ್ ಇಲಾಖೆಗೆ ತನಿಖೆ ನಡೆಸೋದಕ್ಕೆ ಅಂತ ಕೆಲವು ಪ್ರಕರಣಗಳನ್ನು ಕೊಟ್ಟಿದ್ರು. ಯಾವ ಪ್ರಕರಣ ಅಂದ್ರೆ, ನಮ್ಮ ಅರುಣ್ ಅವರು ಮತ್ತು ಸಂಕನೂರವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಕಿಶೋರ್ ಕುಮಾರ್ ಅವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಅವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಸಭಾಪತಿಗಳು ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ನೋಟಿಸ್ ಬಂದಿದೆ. ಇವತ್ತು ಹೋಗ್ತಾ ಇದ್ದೀವಿ, ವಿಚಾರಣೆಗೆ ಹೋಗ್ತೀವಿ. ನಾನು ಊರಲ್ಲಿ ಇಲ್ಲದೆ ಇದ್ದಾಗ ಒಮ್ಮೆ ನೋಟಿಸ್ ಬಂದಿತ್ತು, ಅವರಿಗೆ ಫೋನ್ನಲ್ಲಿ ನಾನು ಮಾತಾಡಿದ್ದೆ, ನಾನು ಊರಲ್ಲಿಲ್ಲ ಅಂತ. ವಿಚಾರಣೆಗೆ ಹೋಗ್ತೀವಿ, ಸತ್ಯ ಏನಿದೆ ಅದನ್ನು ಹೇಳ್ತೀವಿ. ನಾನು ಕೊಟ್ಟ ದೂರು ಇದುವರೆಗೂ ಎಫ್ I R register ಆಗಿಲ್ಲ. ನಾನು ಕೊಟ್ಟ ದೂರು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಜಿ ಪಿ I ಜಿಗೆ ನನ್ನ ದೂರಿಗೆ ಸಂಬಂಧಪಟ್ಟಂತೆ, ಅದಲ್ಲದೆ
ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಪರಿಷತ್ನಲ್ಲಿ ಸಿ ಟಿ ರವಿ ಗಲಾಟೆ ವಿಚಾರ ಮಧ್ಯಾಹ್ನ ಮೂರಕ್ಕೆ ಸಿಐಡಿ ವಿಚಾರಣೆಗೆ ಸಿ ಟಿ ರವಿ ಹಾಜರಾಗ್ತಾರೆ. ಸಿ ಟಿ ರವಿಗೆ ನೋಟಿಸ್ ನೀಡಿರುವ ಹಿನ್ನೆಲೆ ವಿಚಾರಣೆಗೆ ಹಾಜರಾಗ್ತಾರೆ. ಪರಿಷತ್ನಲ್ಲಿ ಸಿ ಟಿ ರವಿ ಗಲಾಟೆ ವಿಚಾರ ಸಿ ಟಿ ರವಿ ಎಸ್ ಮಾತಾಡಿದ್ದಾರೆ.
ಸಭಾಪತಿಗಳು ಪೊಲೀಸ್ ಇಲಾಖೆಗೆ ತನಿಖೆ ನಡೆಸೋದಕ್ಕೆ ಅಂತ ಕೆಲವು ಪ್ರಕರಣಗಳನ್ನು ಕೊಟ್ಟಿದ್ರು. ಯಾವ ಪ್ರಕರಣ ಅಂದ್ರೆ, ನಮ್ಮ ಅರುಣ್ ಅವರು ಮತ್ತು ಸಂಕನೂರವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಕಿಶೋರ್ ಕುಮಾರ್ ಅವರು ಒಂದು ದೂರು ಕೊಟ್ಟಿದ್ರು ಸಭಾಪತಿಗಳಿಗೆ. ಅವುಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಸಭಾಪತಿಗಳು ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ನೋಟಿಸ್ ಬಂದಿದೆ. ಇವತ್ತು ಹೋಗ್ತಾ ಇದ್ದೀವಿ, ವಿಚಾರಣೆಗೆ ಹೋಗ್ತೀವಿ. ನಾನು ಊರಲ್ಲಿ ಇಲ್ಲದೆ ಇದ್ದಾಗ ಒಮ್ಮೆ ನೋಟಿಸ್ ಬಂದಿತ್ತು, ಅವರಿಗೆ ಫೋನ್ನಲ್ಲಿ ನಾನು ಮಾತಾಡಿದ್ದೆ, ನಾನು ಊರಲ್ಲಿಲ್ಲ ಅಂತ. ವಿಚಾರಣೆಗೆ ಹೋಗ್ತೀವಿ, ಸತ್ಯ ಏನಿದೆ ಅದನ್ನು ಹೇಳ್ತೀವಿ. ನಾನು ಕೊಟ್ಟ ದೂರು ಇದುವರೆಗೂ ಎಫ್ I R register ಆಗಿಲ್ಲ. ನಾನು ಕೊಟ್ಟ ದೂರು ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಜಿ ಪಿ I ಜಿಗೆ ನನ್ನ ದೂರಿಗೆ ಸಂಬಂಧಪಟ್ಟಂತೆ.